ಪ್ರೀ ಮಾನ್ಸೂನ್ ಆಯ್ತಲ್ಲ ಈಗ ನೆಕ್ಸ್ಟ್ ಇಯರ್ಗೆ ಹೇಳ್ತಾರೆ, Next ಇಯರಿಗೆ
ಆಯ್ತು ಸರ್. Sure sir.
ಮಳೆಗಾಲದಲ್ಲಿ ಇಶ್ಯೂಸ್ ಇರೋದು.
Sir, we'll include them in our calamity list sir. So ಪ್ರತಿ ಸರಿ ಪ್ರೀ ಮಾನ್ಸೂನಲ್ಲಿ ಇದೊಂದು ಆಕ್ಟಿವಿಟಿ ನಾವು ಮಾಡ್ಸೇ ಬಿಡ್ತೀವಿ.
ಅದನ್ನು ನಿಮ್ಮ ಇದಿದೆಯಲ್ಲ ಅದರಲ್ಲಿ ಪ್ರಯತ್ನ ಮಾಡ್ಕೊಳ್ಳಿ.
ಸರಿ ಸರ್.
ಅವು ಏನಾಗ್ತದೆ, ಈ ಮಾನ್ಸೂನಲ್ಲಿ ಎಲೆಕ್ಟ್ರಿಕ್ ಅವರು ಎಲ್ಲ ಇದನ್ನ ಕಟ್ ಮಾಡ್ಲಿಕ್ಕೆ ಹೋಗ್ತಾರ. ಈಗ ಇವರಿಗೆ ರೋಡ್ ಸೈಡ್ ಇರೋದು ಕಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಆ ಕಡೂರು ತಾಲೂಕು ಫೋನ್ ಅಷ್ಟು ಕಾಟ ಕೊಡ್ತಾರೆ ಸರ್.
ಯಾಕೆ ಏನು ತೊಂದರೆ ಇಲ್ಲ
ನಮ್ಮ ತಾಲೂಕು ಸರ್ ಅದು, ನನ್ನ ಕ್ಷೇತ್ರದವರೇ, ಆನಂದದಲ್ಲ. ಅವರು ಒಂದು ಎರಡು ಹೋಬಳಿಯರು, ನಮ್ಮ ದೇವನೂರು ಮತ್ತೆ ಸಕರಪಟ್ಟಣ ಭಾಳ ತೊಂದರೆ ಕೊಡ್ತಾರೆ.
ನೋಡಿ. ಅವರು ನನಗೆ ಗೊತ್ತಿದೆ, ನನಗೆ ಗೊತ್ತಿದೆ ಅವ್ರದ್ದು ಪ್ರಾಬ್ಲಮ್ ಇರ್ಬೋದು.
ಅಂದ್ರೆ
ಆ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ತೊಂದರೆ ಕೊಡ್ತಾರಾ? ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಕ್ಕೆ ಏನು ಮಾಡಬೇಕು ಮಾಡ್ತಾರೆ.
ಕಡಿಮೆ ಕಾಲ್ಗಳು ಕಡಿಮೆ ಕಡಿಮೆ ಫೋನ್.
ಏನು ಜಯಕುಮಾರ್ ನೋಡಿ,
ಏ ನಿಮ್ದು ಎಲ್ಲರದ್ದು ಕಡಿಮೆ, ಅವ್ರು ಹೇಳಿದ್ ಕಡಿಮೆ ಜಾಸ್ತಿ ಫೋನ್.
ಮೊನ್ನೆ
ಈಗ ನೀ ನಮ್ಮ ಎಮ್ ಎಲ್ ಎ ಹೇಳಿದ್ರೆ ಕೇಳಿದ್ರಲ್ಲ, ಮಾತಾಡಿದ ಮೇಲೆ ಅವ್ರು ಯಾಕೆ ಮೀಟಿಂಗ್ ಹೇಳ್ತಾರೆ ಆಗ್ಲಿಲ್ಲ?
ಸರ್ ಮಾತಾಡಿದ್ರು ಮಾತಾಡಿದ್ರು
ಅವ್ರು ಹೇಳ್ತಾರೆ ಒಂದು ವರ್ಷದಿಂದ ಆಗ್ಲಿಲ್ಲ ಅಂತ ಹೇಳ್ತಾರೆ.
ಎಂಟೊಂಬತ್ತು ತಿಂಗಳಿಂದ ನಾವು ಸತತವಾಗಿ ಎಲ್ಲರಿಗೂ ಫಾಲೋ ಮಾಡ್ತೀವಿ ಸರ್. ಸಿ ಇಂದ ಹಿಡಿದು ಎಲ್ಲರಿಗೂ ಹತ್ತು ಸತಿ ಫೋನ್ ಮಾಡಿರ್ಬೋದು, ನಾನು ಟೆನ್ ಟೈಮ್ಸ್ ಮಾಡಿರ್ಬೋದು.
ಸರ್ ಮಾಡ್ತೀವಿ ಸರ್.
ಅವ್ರು ಏನ್ ಹೇಳ್ತಾರೆ, ಡೆಪ್ಯುಟೇಷನ್ ಹೇಳ್ತಾರೆ.
ಸರ್, ಅದು ಶಿವಮೊಗ್ಗದಿಂದ ಪ್ರಾಬ್ಲಮ್, ಇಲ್ಲಿ ನಮಗೆ ಪ್ರಾಬ್ಲಮ್.
ನೋಡ್ರಿ, ಶಿವಮೊಗ್ಗ ಏನು ಫಾರಿನಲ್ಲಿ ಇದೆಯಾ?
ಸರ್, ನಾನು ಸರ್ ಒಂದು ವಾರದಲ್ಲಿ ನಾನು ಮಾಡಿಸ್ಕೊಡ್ತೀನಿ ಸರ್.
ಎಲ್ಲರೂ ಮಾತಾಡಿದ್ದಾರೆ, ಯಾರು ಬಿಟ್ಟಿಲ್ಲ. ಶಿವಮೊಗ್ಗ, Chikkamagaluru, ಬೆಂಗಳೂರು.
ಶಿವ ನೋಡ್ರಿ, ಈ ಫುಟ್ಬಾಲ್ ಮ್ಯಾಚ್ ಆಡ್ತೀವಲ್ಲ, ಒಂದು ಟೀಮ್ ವರ್ಕ್ ಆಗಿ ಆಡ್ಬೇಕಲ್ಲ. ನಾನು ಲೆಫ್ಟಲ್ಲಿ ಆಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಬಾಲ್ ಇರುವಾಗ ನಾನು ನನ್ನ ಕೆಲಸ ಮುಗೀತು. ಟೀಮ್ ವರ್ಕ್ ಇರ್ಬೇಕು ತಾನೆ. ಶಿವಮೊಗ್ಗದವರು ನಮ್ಮವರೇ, ನೀವು ನಮ್ಮವರೇ, ಅವರು ನಮ್ಮವರೇ. ಒಂದು ಟೀಮ್ ವರ್ಕ್ ಆಗಿ ಅವ್ರೇನು ಹೇಳ್ತಿದ್ದಾರೆ ಅದನ್ನ ಹೇಳಿದ ಮೇಲೆ ಅದನ್ನೊಂದು ಇದು ಮಾಡಿ ಅಂತ ಹೇಳ್ಬಿಟ್ಟು ಮಾಡ್ಲಿಕ್ಕೆ ಏನಂತೆ. ಈಗ ಯಾಕಪ್ಪ ರೆಸ್ಪಾನ್ಸಿಬಿಲಿಟಿ ಎಷ್ಟು ದಿವಸ?
ಸರ್, ನಾನು ಮಾಡಿಸ್ಕೊಡ್ತೀನಿ. ಒಂದು ವಾರ ಸರ್, ಇವತ್ತಿಂದ ಎಂಟು ಸೆವೆನ್ ಡೇಸಲ್ಲಿ ಮಾಡ್ಕೊಡ್ತೀನಿ ಸರ್.
ಒಂದು ವಾರ. ಓಕೆ, ಹದಿನೈದು ದಿವಸ ಕೊಡ್ತೀನಿ ನಾನು.
ಸರ್, ಸೆವೆನ್ ಡೇಸಲ್ಲಿ ಮಾಡ್ಕೊಡ್ತೀನಿ ಸರ್.
ನೋ, ಸೆವೆನ್ ಡೇಸ್ ಮಾಡಿ ಫಿಫ್ಟೀನ್ ಡೇಸ್ ಆದಮೇಲೆ ಆಗದಿದ್ರೆ ಶ್ರೀನಿವಾಸ್ ಡೈರೆಕ್ಟ್ ಆಗಿ ನನಗೆ ಹೇಳಿ
ಶ್ರೀನಿವಾಸ್ ಸಾಹೇಬ್ರು ನಾನು ಮಾತಾಡಿ ತಿಳಿಸ್ತೀನಿ ಸರ್. ಸರ್, ಅವ್ರು ನಾನು ಮಾತಾಡಿ ತಿಳಿಸ್ಬಿಟ್ಟು ಸರ್ ಮಾಡಿ ಅಪ್ಡೇಟ್ ಮಾಡ್ತೀನಿ ಸರ್.
ಅಲ್ಲ, ನೀವು ಮಾಡ್ತೀರ ನನ್ಗೆ ಗೊತ್ತು, ಮಾಡದೆ ಇದ್ದರೆ ಅಂತ ಹೇಳ್ತಾರೆ. ನಾನು ಅಂತ ಹೇಳ್ಬೋದೇನ್ರಿ?
Sir, government.
ಅಲ್ರಿ, ಹೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಾಳೆ ನಿಮ್ಮ ತಲೆ ಹೋದ್ರೆ ಹೋಗ್ಬಿಟ್ಟಿದೆ ಅಂತ ಹೇಳಲಿಕ್ಕೆ ಆಗ್ತದಾ? ನಾಳೆ ನಿಮ್ಮ ಇದು ಒಂದು ಇನ್ಸಿಡೆಂಟ್ ಆಗಿ ನಾನೇ ಹೋಗ್ತಾ ಇರ್ತೀನಿ, ಸತ್ತು ಹೋದ್ಮೇಲೆ ಹೋಗ್ಬಿಟ್ಟಿದೆ ಅಂತ ಹೇಳ್ಬೋದಾ?
ಫಾಲೋ ಅಪ್ ಕೇಳ್ತಾ ಇದ್ದಾರೆ ಸರ್, ಫಾಲೋ ಅಪ್ ಮಾಡಿ.
ಸರ್ ಈಗ ನಂದೀಶ್ ಅವರೇ, ಸಾಹೇಬ್ರು ಹೇಳೋದೇನಂದ್ರೆ ನೋಡಿ, ನೀವು ಇಲ್ಲಿಂದ ಅಲ್ಲಿಗೆ ಹೋಗಿದೆ, ಅಲ್ಲಿಂದ ಇಲ್ಲಿಗೆ ಹೋಗಿದೆ, ರೀಜನಲ್ ಆಫೀಸಿಗೆ ಹೋಗಿದೆ, ಇದಕ್ಕೆ ಹೋಗಿದೆ ಅಂತ
ಹೋಗ್ಬೇಕು.
ಇಲ್ಲ, ಹೆಡ್ ಆಫೀಸ್ಗೆ ಹೋಗಿದೆ ಅಂತ ಹೇಳ್ತಾರೆ, ಡೆಲ್ಲಿಗೆ ಹೋಗಿದೆ ಅಂತ ಹೇಳ್ತಾರೆ.
ಸಬೂಬ್ ಹೇಳ್ತೀರಿ ಹೇಳ್ತೀರಿ. ಆದ್ರೆ ಆ ತುರ್ತಾದಾಗ ನೀವು ಎನ್ ಒ ಸಿ ಕೊಡೋದು ನೀವು ತುರ್ತಾಗಿ ತಗೊಂಡೋಗಿ ಮಾಡಿಸಿ ಕೊಡಬೇಕು ಅಂತ ಹೇಳ್ತಿರೋದು.
ಹ್ಯಾಂಡ್ ಓವರ್
ಇದು not only Sringeri N R Pura ಅಲ್ಲ, ಥ್ರೂಔಟ್ ಜಿಲ್ಲೆಯಲ್ಲಿ ನಾನು ಹೇಳ್ತಿರೋದು. ನೀವು ಎರಡು ಜನ ಡಿ ಎಫ್ ಒನ್ ಇದ್ದೀರಿ. ಆ ಥರ ನಿಮ್ಮ ಅರಣ್ಯ ಇಲಾಖೆಗೆ ಏನಾದ್ರು ಎನ್ ಒ ಸಿ ಕೇಳಿದ್ರೆ ಮೂರು ಜನ ಇಲ್ಲೊಬ್ರು ಇದ್ದಾರೆ. ನೀವು ನೀವು ಪರ್ಸ್ನಲಿ ತಗೊಂಡು ಎನ್ ಒ ಸಿ ಕೊಡಬೇಕು. ನೀವು ನಾ ನಿಮ್ಮ ಜವಾಬ್ದಾರಿ ನೋಡ್ಕೊಂಡು ಕಳಿಸ್ಬಿಟ್ರೆ ಹೇಗೆ?
ಅಲ್ಲ, ನಾನು ನೋಡ್ತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ. ಕೆಲವು ಕೆಲವು ಫಾರೆಸ್ಟ್ ಆಫೀಸರ್ಗಳು ಒಳ್ಳೆ ಕೆಲಸ ಮಾಡ್ತಾರೆ, ಕೆಲವು ಫಾರೆಸ್ಟ್ ಆಫೀಸರ್ಗಳು ನೆಪ ಹುಡುಕ್ತಾರೆ. ಏನಂದ್ರೆ ಎನ್ ಜಿ ಟಿ ಆಯ್ತಾ, ಎನ್ ಜಿ ಟಿಯಾ? ನಾಳೆ ಎನ್ ಜಿ ಟಿ ಅವರು ನಾಳೆ ಹೆಚ್ಚು ಕಡಿಮೆ ಆದ್ರೆ ಎನ್ ಜಿ ಟಿ ಅವರು ಬರ್ತಾರಾ?
ನಂದೀಶ್ ಕಳಿಸ್ತಾರೆ ನಾರ್ವೆಲಿ ಲ್ಯಾಂಡ್ಸ್ಕೇಪ್.
ಗುಂಡಿಗೆ ಹೋಗೋ ರೋಡೆಲ್ಲ ನೋಡ್ಕೊಂಡ್ ಬಂದಿದ್ದಾರೆ ಸರ್. ಅದನ್ನ ಖಂಡಿತ ಮಾಡ್ಕೊಡ್ತೀನಿ, ಜಾಸ್ತಿ ಸಾಹೇಬ್ರು ಹೇಳಿದ್ದಾರೆ.
ಸರಿ, ನಾನೊಂದು ಇದರಿಂದ ತಿರುವಾಸೆ ಆದ್ಮೇಲೆ ನನಗೆ ಒಂದು ಒಳ್ಳೆ ಕೆಲಸ ಮಾಡ್ತಾ ಮಾಡ್ತಾ
ಅದಕ್ಕೆ ಒಂದು ನಿಮಿಷ ಅರಣ್ಯ ಇಲಾಖೆ ಹ್ಞೂ ಸರ್, ಗ್ರೇಟ್ಫುಲ್. ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಸಿರ್ವಾಸೆ ದಾಟಿದ ಮೇಲೆ ಸೈಡ್ ವಾಲ್ ಕಟ್ತಾ ಇದ್ದಾರೆ ಸರ್.
ಅದೇ ಹಾಂ
ಸೈಡ್ ವಾಲ್ ಕಟ್ತಾ ಇದ್ದಾರೆ sir.
ಹಾಂ, Full ಇದಾಗಿತ್ತು ಸರ್,
ನೋಡಿದೆ
So mitigation almost last time major problem ಇದ್ದಿದ್ದೆಲ್ಲ tackle ಮಾಡ್ತಿದ್ದೀವಿ ಸರ್.
ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಫುಟ್ ಬ್ರಿಡ್ಜು ಇಪ್ಪತ್ತೊಂದು ಮಾಡಿದ್ದೀವಿ ಸರ್. ನಮಗೆ ಇನ್ನೂ ಒಂದು ಐವತ್ತು ಫುಟ್ ಬ್ರಿಡ್ಜ್ ಬೇಕಾಗುತ್ತೆ. ಮಿನಿಸ್ಟರ್ ಸರ್ ಇನ್ನು P W D minister sir ಬಂದಾಗ ಕೊಡ್ತೀವಿ ಎಂದಿದ್ದಾರೆ ಸರ್. ಅದಾದರೆ ಕ್ವಿಕ್ ಆಗಿ we will be entire district will cover sir.
ಎರಡೆರಡು ಕೋಟಿ ಪ್ರಪೋಸಲ್ ಕೇಳಿ ಕೇಳಿ ಕೊಟ್ಟಿದ್ದೀವಿ
ಕೊಟ್ಬಿಡ್ರಿ ಕೇಳಿ.
ಅದು ವೆರಿ ಇಂಪಾರ್ಟೆಂಟ್. ಅದು
ಕೊಟ್ಟಿದ್ದೀವಿ.
Yes sir, yes sir.
foot bridge ಪಾಪ ಅಟ್ಲೀಸ್ಟ್ ಬ್ರಿಡ್ಜ್ ಇದ್ರೆ
ಕೊಡ್ತಿ ಕೊಡ್ತಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಸರ್, ಇಪ್ಪತ್ತೊಂದು ನಾವು ಮಿಟಿಗೇಷನಲ್ಲಿ
ಅದನ್ನು
ಫಾಲೋ ಅಪ್ ಮಾಡ್ತೀವಿ ಸರ್ ನಾವು.
ಕವರ್ ಮಾಡ್ತೀವಿ ಸರ್.
ನಾನು ಏನು ಹೇಳ್ತಾ ಇದ್ದೀನಿ, ಪಾಪ ಅವ್ರು ಕೊಡ್ತೀನಿ ಅಂತ ಹೇಳ್ತಾರೆ, ಅವ್ರು ಕೊಡ್ತೀನಿ ಅಂತ ಹೇಳ್ಬಿಟ್ರೆ ಫೈಲ್ ಬಿಲ್ಡಪ್ ಆಗುತ್ತಲ್ಲ.
ಇಲ್ಲ ಇಲ್ಲ, we doing it sir.
ಮಾಡ್ತಾ ಇದೀವಿ ಸರ್,
ಎಲ್ಲ ಜಿಯೋ ಲೊಕೇಶನ್ ಎಲ್ಲ ತಗೊಳ್ತಾ ಇದ್ದೀವಿ.
ಕಾಣ್ತಾ ಇದೀವಿ ಸರ್.
ತಗೊಂಡು ಅವ್ರದ್ದು ಫೈಲು ಅಲ್ಟಿಮೇಟ್ ಆಗಿ ಹ್ಯಾಸ್ ಟು ಸೈನ್ on the file.
ಇಲ್ಲ ಸರ್.
ಬಾಯ್ ಬಿಡ್ರಿ, ಮಾಡ್ತಾ ಇದೀವಿ ಅಂತ ಹೇಳ್ರಿ.
ಹಾಂ, ಇವ್ರು ಏನಲ್ಲ ಇವ್ರದ್ದು.
ಹಾಂ, ಬಾಯ್ ಬಿಟ್ಟು ಹೇಳ್ರಿ ಮಾಡ್ತಾ ಇದೀವಿ, ಅದು ಮಿನಿಸ್ಟರ್ ಹೇಳೋ ಇದ್ನಂತ.
ಸರ್, ಒಟ್ಟು ಮೂರು ಕೋಟಿ ರೂಪಾಯಿ ಫಸ್ಟ್ ಸ್ಟೇಜಲ್ಲಿ ಶೃಂಗೇರಿ ಇದಕ್ಕೆ ಮತ್ತೆ ಮೊನ್ನೆ ಮಿನಿಸ್ಟರ್ ಬಂದಾಗ.
ಈಗ ಅವ್ರು ಏನು ಹೇಳಿದ್ರು, ತಮ್ಮೇನವ್ರು ಮಾಡಿದ್ರಲ್ಲ, ಹನ್ನೊಂದು ಬ್ರಿಡ್ಜಸ್, ಮೂವತ್ತೊಂದು ಬ್ರಿಡ್ಜ್
ಮೈಕ್ ಇಟ್ಕೊಳ್ಳಿ ಮೈಕ್ ಮೈಕ್.
ಇಪ್ಪತ್ತೊಂದು ಇಪ್ಪತ್ತೊಂದು.
ಇಪ್ಪತ್ತೊಂದು ನಾವು ಮಾಡ್ತಾ ಇದೀವಿ ಸರ್ ಮಿಟಿಗೇಷನ್.
ಇಪ್ಪ ಒಂದು ಎರಡು ಕೋಟಿ.
ಸಾರಿ.
ಸ್ವಲ್ಪ ಹಿಂದೆ ಹಿಂದೆ
ಹ್ಞೂ,
ಮೇಡಮ್, ಸ್ವಲ್ಪ ಹಂಗೆ ಕ್ಲೋಸ್ ಮೇಡಮ್.
ಬನ್ನಿ ಲೇಡಿಯವರು.
ಬರೀ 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 ಹಾರ್ಟಿಕಲ್ಚರ್ ಅಗ್ರಿಕಲ್ಚರ್ ಕಾಣ್ತಿಲ್ಲ.
ಅದು ನೋಡ್ತಾ ಇದ್ರು.
ಸರ್, ಮುಂದೆ sir.
Okay, thank you.
Madam ಇದೆಯಲ್ಲ.
ಇದೆ ಸರ್. ಇದು.
Isiri Today, voice of democracy.